ಸ್ನೇಹಿತರೆ ನಮಸ್ಕಾರ. ಆಕೆ ಇಡೀ ಸೌತ್ ಇಂಡಿಯಾದ ಲೇಡಿ ಸೂಪರ್ ಸ್ಟಾರ್. ನಟಿಸಿದಂಥ ಬಹುತೇಕ ಸಿನಿಮಾಗಳು ಸೂಪರ್ ಹಿಟ್ಟೆ. ಜೊತೆಗೆ ಆಕೆಯ ಕಾಲ್ ಶೀಟ್ಗಾಗಿ ಕೋಟಿಗಟ್ಟಲೆ ಹಣವನ್ನು ಕೂಡ ಕೊಡಬೇಕು, ಅಂತಹ ಡಿಮ್ಯಾಂಡ್ ಇರುವಂತಹ ನಟಿ ಆಕೆ. ಆಕೆಗೆ ವಯಸ್ಸು ಈಗ ಮಾಗಿದೆ, ಆದರೂ ಕೂಡ ಆಕೆ ಯೌವನದಲ್ಲಿ ಆಟ ಆಡಿದ್ದು ಸ್ವಲ್ಪವಲ್ಲ. ಸಿ ಎಂ ಮಗನ ಜೊತೆಗೆ ಅಫೇರು, ಜೊತೆಗೆ ಮೂರ್ನಾಲ್ಕು ಜನರ ಜೊತೆಗೆ ಪ್ರೀತಿ, ಅದರಲ್ಲಿ ಎರಡು ಬ್ರೇಕಪ್, ಕೊನೆಗೆ ಡೈರೆಕ್ಟ್ ಮದುವೆ ಆಗಿ ಈಗ ಸುಂದರವಾದಂಥ ಸಂಸಾರ. ಮದುವೆ ಆದ ಬಳಿಕನೂ ಕೂಡ ಕಾಂಟ್ರವರ್ಸಿ ಏನು ಆಕೆಯನ್ನು ಬಿಟ್ಟು ಹೋಗಿಲ್ಲ. ಕಾಂಟ್ರವರ್ಸಿ ಆಕೆಯ ಮನೆ ದೇವರ ರೀತಿ. ಆಕೆ ದಿನನಿತ್ಯವೂ ಕೂಡ ಕಾಂಟ್ರವರ್ಸಿಯನ್ನು ಪೂಜಿಸಬೇಕು, ಆ ರೀತಿ ಇರುತ್ತೆ ಪರಿಸ್ಥಿತಿ. ಹೀಗಿದ್ರೂ ಕೂಡ ಎಲ್ಲೂ ಕೂಡ ಎಲ್ಲೂ ಕೂಡ ತನ್ನ ನಟನೆಯಲ್ಲಿರ್ಬೋದು ಅಥವಾ ತಾನು ಕೊಡಬೇಕಾದಂತಹ ಒಂದು ವೃತ್ತಿ ಗೌರವ ಇರ್ಬೋದು, ಅದೆಲ್ಲವೂ ಕೂಡ ಆ ಕಡೆ ಈ ಕಡೆ ಆಗದಂತೆ ನೋಡಿಕೊಂಡಂಥ ನಟಿಯೇ Nayanthara. ಹೌದು, ಲೇಡಿ ಸೂಪರ್ ಸ್ಟಾರ್ Nayanthara ಅವರ ಕುರಿತಾದಂತಹ ಒಂದಷ್ಟು ವಿಚಾರಗಳು ಬಹುಶಃ ನಿಮಗೆ ಅಚ್ಚರಿಗೆ ಕಾರಣವಾಗ್ಬೋದು. ಮೂರು ಪ್ರೀತಿ, ಎರಡು ಬ್ರೇಕಪ್, ಅದರಲ್ಲಿ ಸಿ ಎಂ ಮಗನೂ ಕೂಡ ಇದ್ದಾನೆ ಅನ್ನೋದು ಒಂದು ವಿಶೇಷ. ಇನ್ನೂ ಒಬ್ಬನ ಜೊತೆಗೆ ಕೊರಿಯೋಗ್ರಫರ್, ಆತನ ಜೊತೆಗೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲೂ ಇದ್ದಂತಹ Nayanthara ಕೊನೆಗೆ ಮದುವೆ ಆಗಿದ್ದು ಮಾತ್ರ ಒಬ್ಬ ವಿಶೇಷ ವ್ಯಕ್ತಿಯನ್ನ. ಆ ಮದುವೆ ಆದ ಬಳಿಕ, ಈ ವಿಶೇಷ ವ್ಯಕ್ತಿಯನ್ನ ಮದುವೆ ಆದ ಬಳಿಕ ಆಕೆಯ ಬದುಕು ಇನ್ನಷ್ಟು ಮೇಲ್ನೋಟಕ್ಕೆ ಬಂತು. ಸಾಕಷ್ಟು ವಿವಾದಗಳು, ಸಾಕಷ್ಟು ಸಂಘರ್ಷಗಳು, ಸಾಕಷ್ಟು ಬೇರೆ ಬೇರೆ ರೀತಿಯಾದಂಥ ಆರೋಪಗಳು ಎಲ್ಲವೂ ಕೂಡ ಎದುರಿಸಿದಂಥ ಈಕೆ ಎಲ್ಲೂ ಕೂಡ ಕುಗ್ಗಲಿಲ್ಲ, ಎಲ್ಲೂ ಕೂಡ ಈ ಅದೃಷ್ಟ ಅನ್ನೋದು ಒಲಿದಾಗ ಹಿಗ್ಗಲಿಲ್ಲ. ಎಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಂತಹ Nayanthara ಬದುಕು ಈಗ ಹೇಗಿದೆ ಮತ್ತು ಈಕೆಯ ಬದುಕು ಪ್ರತಿಯೊಂದು ಪುಟದಲ್ಲೂ ಕೂಡ ಎಷ್ಟು ಇಂಟ್ರೆಸ್ಟಿಂಗ್ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆರಂಭದಲ್ಲೇ ಹೇಳಿದಂತೆ ಸಾಮಾನ್ಯವಾಗಿ ನಟರಿಗೆ ಹೋಲಿಸಿದ್ರೆ ನಟಿಯರ ಸಿನಿಮಾ ಜೀವನ ಕ್ರೇಜು ತುಂಬ ಕಡಿಮೆ. ಹೀರೋಯಿನ್ ಎಷ್ಟೇ ದೊಡ್ಡ ಹೆಸರು ಮಾಡಿದ್ರೂ ಕೂಡ ಮಹಾ ಅಂದರೆ ಆ ಕ್ರೇಜ್ ಬರೀ ಹತ್ತು ವರ್ಷ ಇರ್ತದೆ. ಆದರೆ ಈಗ ಈ Nayanthara ವಿಚಾರದಲ್ಲಿ ನೀವು ಹಾಗೆ ಹೇಳೋಕೆ ಸಾಧ್ಯನೇ ಇಲ್ಲ. ಬರೋಬ್ಬರಿ ಎರಡು ದಶಕಗಳಿಂದ ಸೌತ್ ಇಂಡಸ್ಟ್ರಿಯಲ್ಲಿ ರಾಜಾಸ್ತಿರ ಸೌತ್ ಇಂಡಸ್ಟ್ರಿಯಲ್ಲಿ ರಾರಾಜಿಸ್ತಿರುವಂತಹ ಚೆಲುವೆ ಈ Nayanthara. ಹೀರೋಗಳಿಗೆ ಕಂಪೇರ್ ಮಾಡಿದ್ರೆ ಏನೂ ಕೂಡ ಕಡಿಮೆ ಇಲ್ಲ. ವಯಸ್ಸು ಮಾಗಿದ್ರೂ ಕೂಡ ಕ್ರೇಜ್ ಮಾತ್ರ ಕಡಿಮೆ ಆಗ್ತಿಲ್ಲ. ಸಿನಿಮಾ ನಟರನ್ನೇ ಮೀರಿಸುವಂತಹ ಚಾಕಚಕ್ಯತೆ ಮತ್ತು ಪೇಮೆಂಟನ್ನು ಪಡಿತಿರುವಂತಹ ಈ ನಟಿಯ ಜೀವನವೇ ತುಂಬ ಇಂಟ್ರೆಸ್ಟಿಂಗ್. ವೃತ್ತಿ ಜೀವನದಲ್ಲಿ ಈಕೆ ಮದುವೆ ಆದ ನಂತರವೂ ಕೂಡ, ಮಕ್ಕಳಾದ ನಂತರವೂ ಕೂಡ ಕ್ರೇಜನ್ನು ಕಡಿಮೆ ಮಾಡಿಕೊಳ್ಳದೆ ಮುನ್ನುಗ್ತಾ ಇರುವಂತಹ ಚೆಲುವೆ ಈಕೆ. ಎಲ್ರಿಗೂ ವಯಸ್ಸಾದರೆ Nayanthara ವಯಸ್ಸು ಹಿಗ್ಮುಖ ಆಗ್ತಾ ಇದೆ. ಎಲ್ರಿಗೂ ಕೂಡ ವಯಸ್ಸಾಗ್ತಾ ಹೋದರೆ Nayanthara ಗೆ ಮಾತ್ರ ವಯಸ್ಸು ಹಿಮ್ಮುಖವಾಗ್ತಿದೆ ಅಂತೇಳಿ ಅನಿಸುತ್ತೆ. ಮೊದಲ ಸಿನಿಮಾದಲ್ಲಿ ಇರೋದಕ್ಕಿಂತ ಈಗ ಮತ್ತಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾಯಕಿಯರ ಕೆರಿಯರ್ ಗ್ರಾಫ್ ಒಂದು ಕಾಲಕ್ಕೆ ಇರ್ತದೆ, ಅದಾದ ನಂತರ ಕ್ರೇಜ್ ಕಡಿಮೆ ಆಗ್ತದೆ. ಬಟ್ ಈ ಚೆಲುವೆಗೆ ಹಾಗಲ್ಲ. ಈ ಚೆಲುವೆಯ ಕೆರಿಯರ್ ಈಗಲೂ ಕೂಡ ಉತ್ತುಂಗದಲ್ಲೇ ಇದೆ. ಸದ್ಯ ಈ ನಟಿ ಹಿರಿಯ ನಟರೊಂದಿಗೆ ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಅಷ್ಟು ಡಿಮ್ಯಾಂಡ್ ಇದೆ. ಸೌತ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವಂಥ ನಟಿ ಎನ್ನುವಂಥ ಹೆಗ್ಗಳಿಕೆಯು ಕೂಡ ಈಕೆಗಿದೆ.
ಈ ಚೆಲುವೆ ಪ್ರತಿ ಚಿತ್ರಕ್ಕೂ ಕೂಡ ಹನ್ನೆರಡು ಕೋಟಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. Nayanthara ಆಸ್ತಿಯ ಮೌಲ್ಯವು ಕೂಡ ನೂರ ಎಂಬತ್ಮೂರು ಕೋಟಿಗೂ ಹೆಚ್ಚು ಅನ್ನುವಂತಹ ವರದಿಯೂ ಕೂಡ ಇದೆ. ಈ ಚೆನ್ನೈ ಸುಂದರಿಗೆ ಹೈದರಾಬಾದ್ನಲ್ಲಿ ಎರಡು ಐಷಾರಾಮಿ ಅಪಾರ್ಟ್ಮೆಂಟ್ಗಳಿದ್ದಾವೆ. ಇನ್ನು ಹೈದರಾಬಾದ್ನ ಅತ್ಯಂತ ಐಷಾರಾಮಿ ಬಂಜಾರಿ ಹಿಲ್ಸ್ನಲ್ಲೇ ಇದು ಇರೋದು ಅನ್ನೋದು ಮತ್ತೊಂದು ವಿಶೇಷ. ಪ್ರಸ್ತುತ ಈ ಅಪಾರ್ಟ್ಮೆಂಟ್ನ ಮಾರುಕಟ್ಟೆ ಮೌಲ್ಯ ಬರೋಬ್ಬರಿ ಹದಿನೈದು ಕೋಟಿ ರೂಪಾಯಿ ಇರಬಹುದು ಅಂತಲೂ ಕೂಡ ವರದಿ ಮಾಡಿದೆ. ಇನ್ನು Nayanthara ಕೇರಳದಲ್ಲಿ ತನ್ನ ಪೂರ್ವಜರಿಂದ ಪಿತ್ರಾರ್ಜಿತವಾಗಿ ಬಂದಂಥ ಆಸ್ತಿಯನ್ನು ಸಹ ಹೊಂದಿದ್ದಾರೆ. ಇದಲ್ಲದೆ ಚೆನ್ನೈನಲ್ಲಿ ನೂರು ಕೋಟಿ ರೂಪಾಯಿ ಮೌಲ್ಯದ ಐಷಾರಾಮಿ ಮನೆಯನ್ನು ಹೊಂದಿದ್ದಾರೆ ಮತ್ತು ಸಾಕಷ್ಟು ಬಿಸ್ನೆಸ್ಗಳಲ್ಲೂ ಕೂಡ ಇನ್ವೆಸ್ಟ್ಮೆಂಟನ್ನು ಮಾಡಿದ್ದಾರೆ ಈ ಬ್ಯೂಟಿ. ನೇನ್ ರೌಡಿ ಚಿತ್ರದ ನಿರ್ದೇಶಕ ವಿಶ್ Vignesh ಶಿವನ್ ಅವರನ್ನ ಪ್ರೀತಿಸಿ ಮದುವೆ ಆಗಿರುವಂಥ ಇವರು ಇಬ್ಬರು ಗಂಡು ಮಕ್ಕಳಿಗೆ ತಾಯಿ. ಅದು ತಾಯ್ತನದ ಮೂಲಕ, ಬಾಡಿಗೆ ತಾಯ್ತನದ ಮೂಲಕ ತಾಯಿಯಾದವರು. Vignesh ಶಿವನ್ಗೂ ಕೂಡ ಈ ಚೆಲುವೆ ಹಲವು ಸ್ಟಾರ್ ಹೀರೋಗಳ ಜೊತೆ ಅಫರನ್ನು ಹೊಂದಿದ್ರು ಅನ್ನೋದು ಗೊತ್ತಿರುವಂಥ ವಿಚಾರನೆ. ಟಾಲಿವುಡ್ನಲ್ಲಿ ಟ್ರೆಂಡನ್ನು ಸೆಟ್ ಮಾಡಿದಂಥ ಸಂದರ್ಭದಲ್ಲಿ ಸಿಂಬು ಜೊತೆಗೆ, ಇದೇ ನಟ ಸಿಂಬು ಜೊತೆಗೆ ಸಾಕಷ್ಟು ವರ್ಷಗಳ ಕಾಲ ಒಂದು ಪ್ರೀತಿಯ ಆಟವನ್ನು ಆಡಿದಂಥಕ್ಕೆ ಈ Nayanthara. ಈ ನಂತರ ನಟ, ನಿರ್ದೇಶಕ ಹಾಗೂ ಡ್ಯಾನ್ಸರ್ ಆಗಿರುವಂಥ ಪ್ರಭುದೇವ ಜೊತೆಗೂ ಕೂಡ ಸಂಬಂಧವನ್ನು ಹೊಂದಿದ್ರು. ಲಿವ್ ಇನ್ ರಿಲೇಷನ್ಶಿಪ್ನಲ್ಲೂ ಕೂಡ ಇದ್ರು ಈ ಚೆಲುವೆ. ಇದಾದ ಬಳಿಕ ಉದಯನಿಧಿ ಸ್ಟಾಲಿನ್ ಜೊತೆಗೂ ಕೂಡ ಅಫೇರನ್ನು ಹೊಂದಿದ್ರು ಅನ್ನುವಂಥ ಮಾಹಿತಿ ಇದೆ. ಹೀಗೆ ಈಕೆ ಆಡದಂತಹ ಆಟಗಳಿಲ್ಲ. ಆದರೂ ಕೂಡ ಆದರೂ ಕೂಡ ಈಕೆಗೆ ಎಲ್ಲೂ ಕೂಡ ಅವಕಾಶಗಳು ಕಡಿಮೆ ಆಗಲಿಲ್ಲ. ಇತ್ತೀಚೆಗೆ ಈಕೆಯ ಒಂದು ಡಾಕ್ಯುಮೆಂಟ್ರಿ ಕೂಡ ರಿಲೀಸ್ ಆಯಿತು. ಅದೇನು, ಅದರಲ್ಲಿ ಸಾಕಷ್ಟು ವೈಯಕ್ತಿಕ ವಿಚಾರಗಳು ಕೂಡ ಇದ್ವು. ಇದ್ರ ಬಗ್ಗೆ ಭಾರಿ ಚರ್ಚೆಯೂ ಕೂಡ ಆಯಿತು. Nayanthara beyond the fairy tale ಅನ್ನುವಂಥ ನೆಟ್ಫ್ಲಿಕ್ಸ್ ಡಾಕ್ಯುಮೆಂಟ್ರಿ ಕೂಡ ರಿಲೀಸ್ ಆಗಿತ್ತು. ಇದರಲ್ಲಿ ಸಾಕಷ್ಟು ವಿಚಾರಗಳು ಉಲ್ಲೇಖ ಆಗಿತ್ತು. ಇದು ಚರ್ಚೆಯ ಕೇಂದ್ರ ಬಿಂದು ಆಗಿತ್ತು. ಧನುಷ್ ಜೊತೆಗೆ ಸ್ವಲ್ಪ ವಿವಾದಕ್ಕೂ ಕೂಡ ಇದು ಕಾರಣವಾಗಿತ್ತು. Nayanthara ಸಿನಿ ರಂಗದಲ್ಲಿ ಬೆಳೆದಿದ್ದೇ ಒಂದು ಸಾಹಸ. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಲೇಡಿ ಒಬ್ಳು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಲೇಡಿ ಸೂಪರ್ ಸ್ಟಾರ್ ಅಂತೇಳಿ ಕರೆಸ್ಕೊಳ್ಳುವಂಥ ಮಟ್ಟಕ್ಕೆ ಬೆಳೆದು ನಿಲ್ಲೋದು ಅಷ್ಟು ಸುಲಭ ಅಲ್ಲ. ಸೊ that ಈಕೆ ಒಬ್ಳು ಅಡ್ವೆಂಚರ್ಸ್ ನಾಯಕಿ. ಈಕೆ ನಾಯಕಿಯಾಗಿ ಎಂಟ್ರಿ ಕೊಟ್ಟು ದಕ್ಷಿಣ ಭಾರತದ ಲೇಡಿ ಸೂಪರ್ ಸ್ಟಾರ್ ಆಗುವವರೆಗಿನ ಸುದೀರ್ಘವಾದಂಥ ಜರ್ನಿಯನ್ನ ಇಲ್ಲಿ ಎಳೆ ಎಳೆಯಾಗಿ ನೋಡ್ತಾ ಹೋದಾಗ ಎರಡು Love Story, ಎರಡು ಬ್ರೇಕಪ್ಪು, ಜೊತೆಗೆ ಒಂದು ಮದುವೆ, ಇದು ಸಂಪೂರ್ಣವಾಗಿ ಇಂಟ್ರೆಸ್ಟಿಂಗ್ ಅಂತೇಳಿ ಅನಿಸುತ್ತೆ. Nayanthara ಮೂಲತಃ ಕೇರಳದವರು. ಈಕೆ ಮೊದಲು ನಟಿಸಿದ್ದು ಮಲಯಾಳಂ ಸಿನಿಮಾದಲ್ಲಿಯೇ. ಅಲ್ಲಿಂದ ನಟನಾ ಪಯಣ ಶುರುವಾಗಿತ್ತು. ಬಳಿಕ ತಮಿಳು ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಂತಹ ನಟಿ ಹಂತ ಹಂತವಾಗಿ ಬೆಳೆದು ಸ್ಟಾರ್ ಪಟ್ಟವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಇದರ ಜೊತೆಗೆ ತೆಲುಗು, ಕನ್ನಡ, ಹಿಂದಿ, ಮಲಯಾಳಂ ಮತ್ತು ತಮಿಳು ಎಲ್ಲ ಭಾಷೆಯಲ್ಲೂ ಕೂಡ ನಟಿಸಿ ಸೈ ಎನಿಸಿಕೊಂಡಿರುವಂತಹ ನಟಿ ಈಕೆ. ಈಗ ನಯನತಾರೆಗೆ ಚಿತ್ರರಂಗದಲ್ಲಿ ತನ್ನದೇ ಆದಂಥ ಅಸ್ತಿತ್ವ ಇದೆ, ಡಿಮ್ಯಾಂಡ್ ಕೂಡ ಇದೆ. ತಮಿಳಿನ ಸ್ಟಾರ್ ನಟನೊಂದಿಗೆ Nayanthara ನಟಿಸಿ ಸೈ ಅಂತೇಳಿ ಅನಿಸ್ಕೊಂಡಿದ್ದಾರೆ. ರಜನಿಕಾಂತ್, ವಿಜಯ್, ಅಜಿತ್, ಧನುಷ್, ಸಿಂಬು ಸೇರಿದಂತೆ ದಿಗ್ಗಜರ ಸಿನಿಮಾಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿ ಬಹುಬೇಗನೆ ಯಶಸ್ಸನ್ನು ಕಂಡುಕೊಂಡಂತಹ ನಟಿ ಈಕೆ.
ಆದರೆ ಆರಂಭದಲ್ಲಿ Nayanthara ಹೆಚ್ಚಾಗಿ ಸಿಂಬು ಜೊತೆಗೆ ಕಾಣಿಸಿಕೊಂಡಿದ್ರಿಂದ ಸಿಂಬು ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅನ್ನಂತೆ ಸಾಕಷ್ಟುಗಳು ಫೋಟೋಗಳು ಕೂಡ ಹರಿದಾಡಿದ್ವು. ಅಲ್ಲಿಂದ ಸಿಂಬು ಮತ್ತು Nayanthara ಪ್ರೀತಿ ಗಾಢವಾಗಿ ಬೆಳೀತಾ ಹೋಯಿತು. ಇನ್ನೇನು ಈ ಜೋಡಿ ಮದುವೆ ಆಗೇ ಬಿಡ್ತಾರೆ ಅನ್ನುವಂಥ ಸುದ್ದಿಯು ಕೂಡ ಕಾಲಿವುಡ್ನಲ್ಲಿ ಸಂಚಲನವನ್ನು ಸೃಷ್ಟಿಸಿತ್ತು. ವಲ್ಲವನ್ ಅನ್ನುವಂಥ ಸಿನಿಮಾದ ಶೂಟಿಂಗ್ ವೇಳೆ Nayanthara ಮತ್ತು ಸಿಂಬು ನಡುವೆ ಪ್ರೀತಿ ಹುಟ್ಟಿತ್ತು. ಅದು ಜಗತ್ತಿಗೆ ಗೊತ್ತಾಗಿ ಈ ಜೋಡಿ ಮದುವೆ ತಯಾರಿ ನಡೆಸ್ತಿರುವಂತಹ ಬಗ್ಗೆನೂ ಕೂಡ ಸುದ್ದಿಯಾಗಿತ್ತು. ಇನ್ನೇನು ಮದುವೆ ಆಗ್ತಾರೆ ಅನ್ನುವಂಥ ಹೊತ್ತಿಗೆ ಇದೇ ಸಿಂಬು ತಂದೆ ಡಿ ರಾಜೇಂದರ್ ಅವರು ಇಬ್ಬರಿಗೂ ಕೋಟಿ ಕೋಟಿ ಬೆಲೆ ಬಾಳುವಂಥ ಬಂಗಲೆಯನ್ನು ಖರೀದಿ ಮಾಡಿದ್ರು. ಅಷ್ಟರಲ್ಲೇ ಇಬ್ಬರ ಬ್ರೇಕಪ್ ಸ್ಟೋರಿನೂ ಕೂಡ ಅಷ್ಟೇ ವೇಗವಾಗಿ ಹಬ್ಬಿಬಿಡ್ತು. Nayanthara ಈಗ ಬೆಳೀತಿರುವಂತಹ ಒಂದು ನಟಿ. ಈಕೆ Nayanthara ಇವತ್ತಿಗೆ ಭಾರಿ ಡಿಮ್ಯಾಂಡ್ ಇರುವಂತಹ ನಟಿ. ನನ್ನ ಮೊದಲ ಪ್ರೀತಿ ನಮ್ಮಿಬ್ಬರ ನಂಬಿಕೆಯ ಮೇಲೆ ನಿಂತಿತ್ತು. ಪ್ರೀತಿಯಲ್ಲಿ ನಂಬಿಕೆ ಇರಬೇಕು, ಬಾಂಧವ್ಯದಲ್ಲಿ ಪರಸ್ಪರ ನಂಬಿಕೆ ಇಟ್ಟುಕೊಳ್ಬೇಕು. ನಾನು ಹಾಗೆ ಪ್ರೀತಿಯಲ್ಲಿಯೇ ನಂಬಿಕೆಯನ್ನು ಇಟ್ಟುಕೊಂಡಿದ್ದೆ, ಬಟ್ ಅಲ್ಲಿ ಮೋಸವಾಯಿತು ಅಂತ ಹೇಳ್ಬಿಟ್ಟು ಮೊದಲ ಪ್ರೀತಿ ಸಿಂಬು ಜೊತೆಗಿನ ಪ್ರೀತಿ ಎಲ್ಲಿ ಬ್ರೇಕಪ್ ಆಯ್ತಲ್ಲ ಆಗ ಹೇಳಿಕೊಂಡಿದ್ಲು. ಇದಾದ ಬಳಿಕ ಆಕೆ ಪ್ರಭುದೇವ ಜೊತೆಗೂ ಕೂಡ ಸಂಬಂಧವನ್ನು ಬೆಳೆಸಿದ್ಲು. ಇದು ಕೂಡ ನಂತರ ಬ್ರೇಕಪ್ ಆಯಿತು. ಇದಾದ ಮೇಲೆ ಉದಯನಿಧಿ ಸ್ಟಾಲಿನ್ ಜೊತೆಗೂ ಕೂಡ ಇದೇ ರೀತಿ ಆಯಿತು. ಇದು ಕೂಡ ಬ್ರೇಕಪ್ ಆಯಿತು. ನಂತರ ಈ ವಿಘ್ನೇಶನ್ನ ಪ್ರೀತಿಸಿ ಮದುವೆ ಆದಂಥ Nayanthara ಇವತ್ತಿಗೆ ಸುಖ ಸಂಸಾರವನ್ನು ಸಾಗಿಸ್ತಾ ಇದ್ದಾರೆ. ಬಟ್ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಪ್ರಭುದೇವ ಜೊತೆಗೆ ಪ್ರೀತಿಯಲ್ಲಿ ಬಿದ್ದಂತಹ ಈ Nayanthara ಸಾಕಷ್ಟು ವರ್ಷಗಳ ಕಾಲ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದರು. ಪ್ರಭುದೇವ ಕೂಡ ಈಕೆಗೋಸ್ಕರ ತನ್ನ ಜೀವನವನ್ನೇ ಮುಡಿಯಾಗಿ ಇಟ್ಬಿಟ್ಟಿದ್ರು. ಸಾಕಷ್ಟು ವರ್ಷಗಳ ಕಾಲ Nayanthara ಮತ್ತು ಪ್ರಭುದೇವ ಒಟ್ಟಿಗೆ ಇದ್ರು ಅನ್ನೋದು ಇಲ್ಲಿ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರನೇ. ಇನ್ನು Nayanthara ಪ್ರಭುದೇವಗೋಸ್ಕರ ಏನು ಮಾಡೋದಕ್ಕೂ ಕೂಡ ಸಿದ್ಧವಾಗಿದ್ರು ಅನ್ನೋದನ್ನು ಕೂಡ ಗಮನಿಸಬೇಕು. ನನ್ನ ಜೀವನದಲ್ಲಿ ಪ್ರೀತಿ ಬೇಕು ಅಂದರೆ ನಾನು ಕಾಂಪ್ರಮೈಸ್ ಆಗಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ನಾನು ಸಣ್ಣವಳಿದ್ದೆ. ಅದಾದ ಬಳಿಕ ನನಗೆ ಸಿಕ್ಕಿದ್ದೆ ನಿಜವಾದಂಥ ಪ್ರೀತಿ ಅಂತ ಹೇಳಿಬಿಟ್ಟು ಪ್ರಭುದೇವ ಬಗ್ಗೆ ಸಾಕಷ್ಟು ಸಲ ಹೇಳ್ತಾರೆ. ನನ್ನ ಜೀವನದಲ್ಲಿ ಪ್ರೀತಿ ಬೇಕಾದರೆ ಎಲ್ಲೋ ರಾಜಿ ಮಾಡ್ಕೊಳ್ಬೇಕು ಅಂತೇಳಿ ನನ್ನೊಳಗೆ ನಾನು ಯೋಚಿಸಿದ್ದೆ. ನಾವು ಎಲ್ಲವನ್ನೂ ಕೂಡ ನೀಡಬೇಕೇನೋ ಅಂತೇಳಿ ಅನಿಸಿತು. ನೀವು ಏನಾದರೂ ಮಾಡೋದು ನಿಮ್ಮ ಸಂಗತಿಗೆ ಇಷ್ಟವಾಗದಿರಬಹುದು ಅಂತಲೂ ಕೂಡ ಅಂದ್ಕೊಂಡಿದ್ದೆ. ತ್ಯಾಗ ಮಾಡಬೇಕಾಗುತ್ತೇನೋ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಅದು ಯಾವುದು ಕೂಡ ಆಗೋದಕ್ಕೆ ಬಿಡಲಿಲ್ಲ. ಇನ್ನು ಪ್ರಭುದೇವ ಮತ್ತು ಇವರ ಸಂಬಂಧ ಯಾಕೆ ದೂರವಾಯಿತು ಅನ್ನೋದಕ್ಕೆ ಚಿಕ್ಕ ಕಾರಣ ಅಷ್ಟೇ, ದೊಡ್ಡ ಕಾರಣ ಏನೂ ಇಲ್ಲ. ಚಿಕ್ಕದೊಂದು ವಿಚಾರದಲ್ಲಿ ಅವರ ನಡುವೆ ಭಿನ್ನಾಭಿಪ್ರಾಯ ಬಂತು. ಅದು ಎಲ್ಲಿವರೆಗೆ ಕರ್ಕೊಂಡೋಯ್ತು ಅಂತ ಹೇಳಿದ್ರೆ ಇವರಿಬ್ಬರ ಡಿವೋರ್ಸ್ನವರೆಗೆ. ಅಂದರೆ ಮ್ಯೂಚುವಲಿ ಇವರಿಬ್ಬರು ಮದುವೆ ಆಗಿರಲಿಲ್ಲ. ಡಿವೋರ್ಸ್ ಅಂದರೆ ಆ ರೀತಿಯಾದಂಥ ಡಿವೋರ್ಸ್ ಅಲ್ಲ, ಬೇರೆ ಬೇರೆ ಬ್ರೇಕಪ್ ಆಗುವಂಥ ಹಂತಕ್ಕೆ ಕರ್ಕೊಂಡೋಗಿ ನಿಲ್ಲಿಸ್ತು. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ವಿಘ್ನೇಶನ್ನ ಪ್ರೀತಿ ಮಾಡಿ ಮದುವೆ ಕೂಡ ಆಗ್ತಾರೆ. ಸುಮಾರು ಒಂದು ಎರಡು ಸಾವಿರದ ಎರಡು ಸಾವಿರದ ಇಸ್ವಿಯಿಂದ ಇವರ ಪ್ರೀತಿ ಶುರು ಆಗುತ್ತೆ Vignesh ಮತ್ತು Nayanthara ನಡುವೆ. ಪ್ರಭುದೇವದಿಂದ ದೂರ ಆದ ಬಳಿಕ ಈ ಪ್ರೀತಿ ಆರಂಭ ಆಗುವಂಥದ್ದು. ನಂತರ ಇವರಿಬ್ಬರು ಕೂಡ ಮದುವೆ ಆಗ್ತಾರೆ. ಇವತ್ತಿಗೆ ಸುಂದರವಾದಂಥ ಸಂಸಾರವನ್ನು ಸಾಗಿಸ್ತಿದ್ದಾರೆ. ಬಟ್ ಮದುವೆ ಆದರೂ ಕೂಡ ಅಷ್ಟೇ ಡಿಮ್ಯಾಂಡನ್ನು ಹೊಂದಿರುವಂತಹ ಈ ದಕ್ಷಿಣ ಭಾರತದ ಸೂಪರ್ ಸ್ಟಾರ್ ಅಂತ ಹೇಳಿದ್ರೆ ಈ Nayanthara ಅನ್ನೋದ್ರಲ್ಲಿ ಡೌಟೇ ಇಲ್ಲ.
ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, Nayanthara ಅವರ ಈ ಸಾಹಸಮಯ ಬದುಕಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? Nayanthara ಅಭಿನಯದ ಯಾವ ಸಿನಿಮಾ ಇವತ್ತಿಗೂ ಕೂಡ ನಿಮಗೆ ಕಾಡುತ್ತೆ, ನೆನಪಾಗುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.